ನಮಸ್ಕಾರ. ಇವತ್ತಿನ ಸಂಚಿಕೆಯಲ್ಲಿ ಸ್ಕಿನ್ ಬ್ರೈಟ್ನಿಂಗ್ ಮತ್ತು Skin Glowing ಬಗ್ಗೆ ತಿಳ್ಕೊತಾ ಹೋಗೋಣ. ಸೊ ಒಳಗಿಂದ ನಮ್ಮ ಸ್ಕಿನ್ ಕೇರ್ ಹೇಗೆ ಇಂಪ್ರೂವ್ ಮಾಡ್ಕೊಳ್ಳೋದು, ಸೊ ಇದಕ್ಕಾಗಿ ಒಂದು ಜ್ಯೂಸ್ ಹೇಳ್ತೀನಿ. ಇದನ್ನು ನೀವು ಡೈಲಿ ಕುಡಿತಾ ಹೋದರೆ, ಇದನ್ನು ಒಂದು ಸ್ಮೂತಿ ಸ್ಮೂತಿಯಾಗಿ ನಾನು ಹೇಳ್ತಾ ಇದ್ದೀನಿ. ಸೊ ಇದನ್ನು ನೀವು ತಗೊಳ್ತಾ ಹೋದರೆ ನಿಮ್ಮ ಸ್ಕಿನ್ ತುಂಬ ಒಳ್ಳೆ ಒಳಗಡೆಯಿಂದ ಗ್ಲೋ ಬರುತ್ತೆ ಮತ್ತು ಸ್ಕಿನ್ ಬ್ರೈಟನಿಂಗ್ ಕೂಡ ಆಗುತ್ತೆ. ನೀವು ಏನು ಒಂದು ಸ್ಕಿನ್ ಗ್ಲೋನ ಕಳ್ಕೊಂಡಿರ್ತೀರ ಅದು ಮತ್ತೆ ನಿಮಗೆ ವಾಪಸ್ ಸಿಗುತ್ತೆ. ಇದಕ್ಕೆ ಬೇಕಾಗಿರುವಂಥದ್ದು ಒಂದು ಬೌಲ್ನಷ್ಟು ಕುಕ್ಕುಂಬರ್ ಅಂದರೆ ಸೌತೆಕಾಯಿ. ಇದನ್ನು ನೀವು ಒಂದು ಬ್ಲೆಂಡರ್ಗೆ ಹಾಕೊಳ್ಳಿ. ಇದ್ರ ಜೊತೆಗೆ ಬಾರ್ಲಿ ಬಾರ್ಲಿನ ನೀವು ಸ್ವಲ್ಪ ರಾತ್ರಿನೇ ನೆನೆಸಿಟ್ಟು ಇದನ್ನು ಹಾಕೋಬೇಕಾಗತ್ತೆ. ಹಾಗೆ ಸ್ವಲ್ಪ ನೆನೆಸಿಟ್ಟಿರುವಂಥ ಬಾದಾಮಿ ಮತ್ತು ಇದಕ್ಕೆ ಕೆಲವು ಪುದೀನ ಎಲೆಗಳು, ಇದು ಇಷ್ಟನ್ನು ಹಾಕಿ ಚೆನ್ನಾಗಿ ಬ್ಲೆಂಡ್ ಮಾಡಿ ಡೈಲಿ ಇದನ್ನು ಕುಡಿತಾ ಬಂದರೆ ಇದು ಒಂದು ಒಳ್ಳೆ ಕೊಲಾಜನ್ ಬೂಸ್ಟರ್ ಆಗಿ ಮತ್ತು ನಿಮ್ಮ ದೇಹಕ್ಕೆ ತಂಪು ಕೊಡೋದಲ್ದೇ ಇದು ನ್ಯಾಚುರಲ್ ಆಗಿ ಮಾಯಿಶ್ಚರ್ ಮಾಡುತ್ತೆ. ಸೊ ಯಾರಿಗೆಲ್ಲ ನನಗೆ ತುಂಬ ವಯಸ್ಸಾಗ್ತಾ ಆಗ್ತಾ ನನ್ನ ಏಜ್ ಮೆಚೂರ್ ಆಗ್ತಾ ಇದೆ, ಸ್ಕಿನ್ನು ಏಜಿಂಗ್ ಕಾಣಿಸ್ತಾ ಇದೆ, ಫೈನ್ ಲೈನ್ಸ್ ಬರ್ತಾ ಇದೆ ಮತ್ತು ತುಂಬ ಡಲ್ನೆಸ್ ಅನಿಸ್ತಾ ಇದೆ ಅನ್ನೋರು ಈ ಒಂದು ಸ್ಮೂತಿನ ಡೈಲಿ ಮಾಡ್ಕೊಂಡು ಕುಡಿತಾ ಬಂದರೆ ಒಂದು ಒಳ್ಳೆ ರಿಸಲ್ಟ್ ಸಿಗತ್ತೆ. ಹಾಗೆ ನಮಗೆ ಒಂದು ಮೂವತ್ತು ಮೂವತ್ತೈದು ವರ್ಷ ದಾಟ್ತಾ ದಾಟ್ತಾ ಏನಾಗುತ್ತೆ, ಸ್ಕಿನ್ನಲ್ಲಿ ನ್ಯಾಚುರಲ್ ಎಲೆಕ್ಟ್ರಿಸಿಟಿ ಕಡಿಮೆ ಆಗುತ್ತೆ. ಸೊ ಮುಖದಲ್ಲಿ ಸುಕ್ಕು ಸ್ಟಾರ್ಟ್ ಆಗುತ್ತೆ, ಅಲ್ಲಲ್ಲೇ ಒಂದು ಒಂದು ಏನಂದ್ರೆ white head black head start ಆಗುತ್ತೆ, ಮೆಲಾಸ್ಮಾ ಸ್ಟಾರ್ಟ್ ಆಗುತ್ತೆ, ಡಾರ್ಕ್ ಸ್ಪಾಟ್ ಸ್ಟಾರ್ಟ್ ಆಗುತ್ತೆ, ಸ್ಕಿನ್ ತುಂಬ ಟ್ಯಾನ್ ಆಗಿರೋ ಥರ ಕಾಣಿಸುತ್ತೆ, ಡಲ್ನೆಸ್ ಇರುತ್ತೆ. ಸೊ ಅದ್ರ ಕಲ್ ಒಂದು ನ್ಯಾಚುರಲ್ ಕಲರ್ನೇ ಅದನ್ನು ಕಳ್ಕೊತಾ ಬರುತ್ತೆ. ಮತ್ತು ಡಿಸ್ಕಲರೇಷನ್ ಕೂಡ ಸ್ಟಾರ್ಟ್ ಆಗುತ್ತೆ. ಕೆಲವ್ರಿಗೆಲ್ಲ ಒಂದು ಬಾಯಿ ಸುತ್ತ ಡಿಸ್ಕಲರೇಷನ್ ಇರುತ್ತೆ, ಮತ್ತು ಕೆನ್ನೆನೇ ಒಂದು ಕಲರ್ ಇರುತ್ತೆ, ಹಣೆ ಒಂದು ಕಲರ್ ಇರುತ್ತೆ. ಸೊ ಈ ಥರದವ್ರಿಗೆ ನ್ಯಾಚುರಲ್ ಆಗಿ ಇನ್ಸೈಡಿಂದ ಹೇಗೆ ಗ್ಲೋ ಬರ್ಸ್ಕೋಬೇಕಂದ್ರೆ ಇದಕ್ಕೆ ಕೂಡ ಕ್ಯುಕುಂಬರ್ ನಾವು ತಗೋಬೇಕಾಗತ್ತೆ. ಮತ್ತು ಬೀಟ್ರೂಟ್ನ ನಾವು ಯೂಸ್ ಮಾಡಬೇಕಾಗತ್ತೆ. ಇದಕ್ಕೆ ಸ್ವಲ್ಪ ಪೊಮಗ್ರನೇಟು ಅಂದರೆ ದಾಳಿಂಬೆ, ಮತ್ತು ಇದಕ್ಕೆ ಸ್ವಲ್ಪ ರೋಸ್ ಪೆಟಲ್ಸ್, ಚೆನ್ನಾಗಿ ವಾಶ್ ಮಾಡಿರುವಂಥ ರೋಸ್ ಪೆಟಲ್ಸು, ಮತ್ತು ಇದಕ್ಕೆ ಬೇಕಂದರೆ ನೀವು ವಿಟಮಿನ್ ಸಿ ಕೂಡ ಇದ್ರ ಜೊತೆಗೆ ನೀವು ಆ್ಯಡ್ ಮಾಡ್ಕೋಬೋದು, ಒಂದು ಅರ್ಧ ಕಿತ್ತಳೆ ಹಣ್ಣು. ಇದಿಷ್ಟನ್ನು ಒಂದು ಒಳ್ಳೆ ಬ್ಲೆಂಡರಲ್ಲಿ ಹಾಕಿ ಬ್ಲೆಂಡ್ ಮಾಡಬೇಕಾಗತ್ತೆ. ಇದಕ್ಕೆ ಯಾವುದೇ ಥರ ಜೇನುತುಪ್ಪ ಆಗಲಿ ಅಥವಾ ಉಪ್ಪಾಗಲಿ ನೀವು ಯಾವುದನ್ನು ಸೇರಿಸೋ ಅಗತ್ಯ ಇಲ್ಲ. ಇದನ್ನು ಒಂದು ಒಳ್ಳೆ ಜ್ಯೂಸ್ ಮಾಡಿಕೊಂಡು ಬೆಳಗ್ಗೆ ಎದ್ದ ತಕ್ಷಣ ಇದನ್ನು ನಾವು ಕುಡಿತಾ ಬರಬೇಕು. ಹಾಗೆ ಈ ಸಮ್ಮರಲ್ಲಿ ನಮ್ಮ ದೇಹ ಬೇಗ ಹೀಟ್ ಆಗ್ಬಿಡತ್ತೆ. ಹೀಟ್ ಆದಾಗ ಏನಾಗುತ್ತೆ, ತಲೆ ಕೂದಲೆಲ್ಲ ಉದ್ರಕ್ಕೆ ಸ್ಟಾರ್ಟ್ ಆಗತ್ತೆ, ಮುಖ ಸುಕ್ಕುಗಟ್ಟತ್ತೆ, ಡಲ್ನೆಸ್ ಕಾಡತ್ತೆ. ಇದಕ್ಕಾಗಿ ನಾವು ಬಾದಾಮ್ ಗೋಂದು ಅಂತ ನಮ್ಮ ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗತ್ತೆ. ಇದನ್ನ ನಾವು ರಾತ್ರಿ ತಗೊಂಡು ಒಂದು ಸ್ಪೂನ್ ಅಷ್ಟು ರಾತ್ರಿನೇ ನಾವು ನೆನೆಸಿಡ್ಬೇಕಾಗತ್ತೆ. ಇದನ್ನ ನಾವು ನೆನೆಸಿಟ್ಟು ಬೆಳಗ್ಗೆ ಎದ್ದು ಈ ಒಂದು ಯಾವ್ದಾದ್ರು ಜ್ಯೂಸ್ ಜೊತೆಗೆ ನಾವು ಮಿಕ್ಸ್ ಮಾಡ್ಕೊಂಡು ಕುಡಿಬೋದು. ಇಲ್ಲ ನನಗೆ ಯಾವುದೂ ನನಗೆ ಟೈಮ್ ಇಲ್ಲ ಅಂತ ಅನ್ನೋರು ಇದಕ್ಕೆ ಜಸ್ಟ್ ಒಂದು ಎಳ್ನೀರು ಕೂಡ ಇದನ್ನು ಮಿಕ್ಸ್ ಮಾಡ್ಕೊಂಡು ಕುಡಿಬೋದು. ಇಲ್ಲ ಅದು ಬೇಡ ಅಂತಂದರೆ ಈ ಬಾದಾಮ್ ಗೋಂದ್ ಜೊತೆಗೆ ಶಿಯಾ ಸೀಡ್ ಕೂಡ ನೀವು ನೆನೆಸಿಟ್ಟು ಬೆಳಗ್ಗೆ ಬರೀ ಹೊಟ್ಟೆಲಿ ಇದನ್ನು ತಗೊಳ್ತಾ ಹೋದರೆ ಇದು ದೇಹನ ಒಂದು ತುಂಬ ತಂಪಾಗಿ ಕೂಡ ಕಾಪಾಡತ್ತೆ, ಮತ್ತು ನಮ್ಮ ಗಟ್ ಹೆಲ್ತ್ನ ತುಂಬ ಚೆನ್ನಾಗಿ ಕಾಪಾಡತ್ತೆ. ಈ ಬೇಸಿಗೆಯಲ್ಲಿ ನಾವೇನಾದರೂ ಸ್ವಲ್ಪ ಏನಾದರೂ ತಿಂದರೆ ಬೇಗ ಸ್ಟಮಕ್ ಅಪ್ಸೆಟ್ ಆಗೋದು ಅಥವಾ ಜಾಸ್ತಿ ಮಸಾಲೆ ಪದಾರ್ಥಗಳನ್ನ ತಿಂದಾಗ ಬಾಯ್ಲ್ ಸ್ಟಾರ್ಟ್ ಆಗುತ್ತೆ, ಪೈಲ್ ಸ್ಟಾರ್ಟ್ ಆಗುತ್ತೆ, ಫಿಸ್ಟುಲಾ ಸ್ಟಾರ್ಟ್ ಆಗುತ್ತೆ. ಸೊ ಇದಕ್ಕೋಸ್ಕರ ನಾವು ಈ ಬಾದಾಮ್ ಗೋಂದನ್ನ ನಿಯಮಿತವಾಗಿ ನಾವು ತಗೊಳ್ತಾ ಬಂದರೆ ಇದು ಕೊಲಾಜನ್ನ ಕೂಡ ಹೆಲ್ಪ್ ಆಗುತ್ತೆ, ಗಟ್ ಹೆಲ್ತ್ ಕೂಡ ಇಂಪ್ರೂವ್ ಆಗುತ್ತೆ. ಸೊ ಓವರಾಲ್ ನಿಮ್ಮ ಸ್ಕಿನ್ ಮತ್ತು ಹೇರ್ ಒಂದು ಒಳ್ಳೆ ಗುಡ್ ಹೆಲ್ತ್ನ ಕಾಪಾಡ್ಬೋದು ಅಂತ ಹೇಳ್ತೀನಿ. ಇಷ್ಟು ಹೇಳಿ ಇವತ್ತಿನ ಸಂಚಿಕೆನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.